ಆಶಯದ ಮೇರೆಗೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು ಕೂತು ಚರ್ಚೆ ಮಾಡಿ ಅಂತಿಮವಾಗಿ ಮಮತಾ ಲೋಕೇಶ್ ಅವರನ್ನ ಆಯ್ಕೆ ಮಾಡಿದ್ದು ನಿಮ್ಮಗಳ ಒಂದು ಆಶಯದ ಮೇರೆಗೆ. ಹಾಗಾಗಿ ನಿಮ್ಮಗಳ ದೊಡ್ಡ ಜವಾಬ್ದಾರಿ ಅಂತ ಒಬ್ಬ ವ್ಯಕ್ತಿನ ನೀವು ಗೆಲ್ಲಿಸ್ಕೊಂಡು ನಿಮ್ಮ ಒಂದು ಅಭಿವೃದ್ಧಿಗೆ, ನಿಮ್ಮ ವಾರ್ಡ್ ಅಭಿವೃದ್ಧಿಗೆ ನೀವು ಅವ್ರನ್ನ ಬಳಸ್ಕೊಳ್ತಕ್ಕಂಥ ಒಂದು ಸಮಯ ಬಂದಿದೆ. ಇಲ್ಲಿ ಶಾಸಕರು ಮಾಡ್ತಕ್ಕಂಥ ಕೆಲಸ ಇಲ್ಲ. ಪಟ್ಟಣ ಪಂಚಾಯತಿಯಲ್ಲಿ ಶಾಸಕರು ಬಂದು ಶಾಸಕರು ಅನುದಾನಗಳು ಬರೋದಿಲ್ಲ. ಅದೇ ರೀತಿಯಲ್ಲಿ ಲೋಕಸಭಾ ಸದಸ್ಯರು ಕೂಡ ಯಾವುದು ಇರೋದಿಲ್ಲ, ಅಥವಾ ವಿಧಾನ ಪರಿಷತ್ ಸದಸ್ಯರು ಕೂಡ ಇರೋದಿಲ್ಲ. ಇಲ್ಲಿರ್ತಕ್ಕಂಥದ್ದು ಇವತ್ತೇನು ಆಯ್ಕೆ ಆಗ್ತೀರಿ ಕೌನ್ಸಿಲರ್ ವಾರ್ಡ್ ನಂಬರ್ 7ಗೆ, ಅಂದ್ರೆ ಮಮತಾ ಲೋಕೇಶ್ ನೀವು ಆಯ್ಕೆ ಮಾಡ್ತೀರೋ ನಂಬಿಕೆ ಮೇಲೆ ಸಂಪೂರ್ಣವಾದಂತಹ ಒಂದು ಅಧಿಕಾರ ಅವ್ರಿಗೆ ಇರ್ತದೆ. ನೀರು, ರಸ್ತೆ, ದೀಪ ಎಲ್ಲ ಕೂಡ ಎಲ್ಲ ಕ್ಷೇತ್ರ ಅಭಿವೃದ್ಧಿಗೆ ಅವರ ಒಂದು ಶಕ್ತಿ ತುಂಬತಕ್ಕಂಥ ಒಂದು ಕೆಲಸ ಮತ್ತೆ ಅವ್ರ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ. ಈ ನಿಟ್ಟಿನಲ್ಲಿ ಏನು ಇವತ್ತು ದಿವಸ ನನ್ನ ತಾಯಂದ್ರಲ್ಲಿ ವಿಶೇಷವಾಗಿ ಬಂದಿದ್ದೀರಿ, ಅವರಲ್ಲಿ ಮನವಿ ಮಾಡ್ತೇನೆ. ಕಾಂಗ್ರೆಸ್ನವರು ನಿಮ್ಮಗಳೇ ಒಂದು ವೋಟ್ ಪಡೀಲಿಕ್ಕೆ ಇದಕ್ಕೆ ಮುಂಚೆ 2000 ನಿಮ್ಗೆ ಅಕೌಂಟ್ ಹಾಕ್ತೀನಿ ಅಂತ ಮಹಿಳೆಯರಿಗೆ ಏನು ಭರವಸೆ ಕೊಟ್ಟಿದ್ರು, ಅದು ಯಾವುದು ಹಾಕಿದ್ದಿಲ್ಲ, ನಿಮ್ಗೆ ಗೊತ್ತಿದೆ. ಇದುವರೆಗೂ ಕೆಲವೇ ಒಂದು 2-3 ತಿಂಗಳು ಬಂದಿರ್ಬೋದು, ಆಮೇಲೆ ಬಂದಿದ್ದಿಲ್ಲ. ಈಗ ಚುನಾವಣೆ ಹತ್ರ ಬಂದಿದೆ. ಒಂದು ಕುರ್ಲಾಗ ಹಾಕಿ ಏನು ಆಮಿಷ ಕೊಟ್ಟಿದ್ರು ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿನೇ ಸರ್ಕಾರ ನಡೆಸೋದು, ಅಲ್ಲಿ ಆಗೋದೇ ಇವರಿಬ್ಬರಲ್ಲಿ ಎಮ್ಎಲ್ಎ ಆಗೋದು. ಆ ನಿಟ್ಟಲ್ಲಿ ಕೆಲಸ ಮಾಡ್ಬೇಕಾದಂಥವ್ರು ನಾವುಗಳು ಮತ್ತೆ ನೀವುಗಳು. ನೀವು ನಮ್ಮ ಸಹಕಾರ, ನಮ್ಮ ಬೆಲೆ ಕೊಡಬೇಕು, ಸಹಕಾರ ಕೊಡಬೇಕು. 2.5 ವರ್ಷ ಆಯ್ತು ಈಗಾಗಲೇ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು. ಎಷ್ಟು ಜನ ಅವ್ರು ನೋಡಿದ್ರು, ಎಷ್ಟು ಗ್ರಾಮಗಳಲ್ಲಿ ಓಡಾಡಿದ್ರು ನನಗಂತೂ ಗೊತ್ತಿದ್ದಿಲ್ಲ. ಇದುವರೆಗೂ ಕೂಡ ಪ್ರತಿ ಇಲ್ಲಿ ಗ್ರಾಮಕ್ಕೆ ಬರೋದಾಗ್ಲಿ ಅಥವಾ ನಿಮ್ಮ ಕಷ್ಟ ಸುಖ ಸ್ಪಂದಿಸೋದು ನನಗಂತೂ ಬಂದಿಲ್ಲ, ಅದು ಮಾಡಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಬಂದೇ ಇಲ್ಲ. ಗೆದ್ದೋಗಿರೋ ಇವತ್ತಿಲ್ಲ, ಅದೇ ಗೆದ್ದಿರೋ ಅಭ್ಯರ್ಥಿ ಇಲ್ಲ, ಸೋತಿರೋ ಅಭ್ಯರ್ಥಿ.